ಪ್ಯಾಲೆಸ್ಟೀನಿಯನ್ ಸಿನಿಮಾಗಳನ್ನ ನಮ್ಮ ಕೇಂದ್ರ ಸರ್ಕಾರ ಪ್ರದರ್ಶನ ಬಿಡ್ತಾ ಇದೆ ಇನ್ನೊಬ್ಬರ ಕಥೆಗಳನ್ನು ತರುವುದಕ್ಕೆ ಆಗೋದಿಲ್ಲ ಅನ್ನೋ ನಿರ್ದಿಂತವನ್ನು ನಾವು ಹೇಗೆ ಒಪ್ಪಿಕೊಳ್ಳಿ ಸಾಧ್ಯ ಬೆಂಗಳೂರಿನ ಚಲನಚಿತ್ರೋತ್ಸವದಲ್ಲಿ ನಿಮ್ಮ ರಾಜಕೀಯದ ಹುನ್ನಾರಗಳು ನಡೆಯೋಲ್ಲ ನಿನ್ನೆಯಷ್ಟೇ ಅಂತಾರಾಷ್ಟ್ರೀಯ ಚಲನಚಿತ್ರೋತ್ಸವದ ಕಾರ್ಯಕ್ರಮದ ಉದ್ಘಾಟನೆಯಾಗಿದೆ ಪ್ರಕಾಶ್ ರಾಜ್ ಅತಿಥಿಯಾಗಿ ಬಂದಿದ್ರು ಈ ವೇಳೆ ಮಾತನಾಡುವಾಗ ಪ್ಯಾಲೆಸ್ತೀನ್ ಸಿನಿಮಾಗಳ ಬಗ್ಗೆ ಪ್ರಕಾಶ್ ರಾಜ್ ಮಾತನಾಡಿದ್ರು ಇದೀಗ ಆ ಮಾತಿಗೆ ಎಲ್ಲೆಡೆ ಆಕ್ರೋಶ ವ್ಯಕ್ತವಾಗ್ತಾ ಇದೆ ಬಿಜೆಪಿ ನಾಯಕರು ಕೂಡ ಗರಂ ಆಗಿದ್ದಾರೆ ಇಂತಹ ಅದ್ಭುತವಾಗಿ ನಡ್ಕೊಂಡು ಬರ್ತಿದ್ದಂತಹ ಈ ವರ್ಷದ ಉತ್ಸವಕ್ಕೆ ಪ್ಯಾಲೆಸ್ಟೀನಿಯನ್ ಸಿನಿಮಾಗಳನ್ನ ನಮ್ಮ ಕೇಂದ್ರ ಸರ್ಕಾರ ಪ್ರದರ್ಶನ ಮಾಡಕ್ಕೆ ಬಿಡ್ತಾ ಇಲ್ಲ ಅಂದ್ರೆ ಏನಿದು ಇದರ ಪ್ರತಿರೋಧ ನಾವು ಹೇಗೆ ಮಾಡಬೇಕು ಒಂದು ಸರ್ಕಾರವಾಗಿ ಮುಖ್ಯಮಂತ್ರಿಗಳಾಗಿ ನೀವು ಒಂದು ದೊಡ್ಡ ನಿಲುವನ್ನು ತಗೊಳ್ಬೇಕು ಅಂತ ಒಬ್ಬ ರಾಯಭಾರಿಯಾಗಿ ಕೇಳ್ಕೊಳ್ತಾ ಇದ್ದೇನೆ ಯಾಕೆಂದ್ರೆ ನಮ್ಮ ನಾಡಿನ ನಮ್ಮ ಮಣ್ಣಿನ ಕಣ್ಣೀರಿನ ಸಂತಸದ ಕತೆಗಳಾದ ಹೃದಯದ ಹಣಿತ ಅನ್ನೋ ಒಂದು ಪುಸ್ತಕ ಬೇರೆ ಭಾಷೆಗೆ ತರ್ಜುಮೆಯಾಗಿ ಭೂಕರ್ ಪ್ರಶಸ್ತಿ ಬಂದರೆ ಸಂಭ್ರಮಿಸುವ ನಾವು ನಮ್ಮ ನೆಲಕ್ಕೆ ಇನ್ನೊಬ್ಬರ ಕಥೆಗಳನ್ನು ತರುವುದಕ್ಕೆ ಆಗೋದಿಲ್ಲ ಅನ್ನೋ ನಿರ್ಬಂಧವನ್ನು ನಾವು ಹೇಗೆ ಒಪ್ಕೊಳ್ಳಿಕ್ಕೆ ಸಾಧ್ಯ ಸಿನಿಪ್ರಿಯರು ಎದುರು ನೋಡ್ತಾ ಇದ್ದಂತಹ ಬೆಂಗಳೂರು ಅಂತಾರಾಷ್ಟ್ರೀಯ ಫಿಲ್ಮ್ ಫೆಸ್ಟಿವಲ್ ಹದಿನೇಳನೇ ಆವೃತ್ತಿ ಆರಂಭ ಆಗಿದೆ ಸಂಪ್ರದಾಯದಂತೆ ವಿಧಾನಸೌಧದ ಮೆಟ್ಟಿಲುಗಳ ಮೇಲೆ ನಿನ್ನೆ ಅಂದ್ರೆ ಜನವರಿ ಇಪ್ಪತ್ತೊಂಬತ್ತರಂದು ಉದ್ಘಾಟನಾ ಸಮಾರಂಭ ನಡೆದಿದೆ ಇಪ್ಪತ್ತೊಂಬತ್ತರಿಂದ ಫೆಬ್ರವರಿ ಆರರವರೆಗೆ ಈ ಚಿತ್ರೋತ್ಸವ ನಡೆಯಲಿದೆ ಸುಮಾರು ಎಪ್ಪತ್ತು ದೇಶಗಳಿಂದ ಆಯ್ದ ಇನ್ನೂರ ನಲವತ್ತು ಸಿನಿಮಾ ಪ್ರದರ್ಶನವಾಗಲಿದೆ ದೇಶ ವಿದೇಶಗಳ ಅಪರೂಪದ ಸಿನಿಮಾಗಳನ್ನ ವೀಕ್ಷಿಸಲು ವೇದಿಕೆ ಸಜ್ಜಾಗಿದೆ ವಿಶ್ವದಲ್ಲಿ ಜನಮನ್ನಣೆ ಗಳಿಸಿರುವ ನೂರಕ್ಕೂ ಹೆಚ್ಚು ಸಿನಿಮಾಗಳು ಹಾಗೂ ಮೂವತ್ತಕ್ಕೂ ಹೆಚ್ಚು ವಿವಿಧ ಭಾಷೆಯ ಭಾರತೀಯ ಸಿನಿಮಾಗಳು ಪ್ರದರ್ಶನ ಕಾಣಲಿವೆ ಸುಮಾರು ಹದಿನಾರು ವರ್ಷಗಳ ಹಿಂದೆ ನಾನು ಈ ಚಲನಚಿತ್ರೋತ್ಸವ ಉದ್ಘಾಟನೆ ಮಾಡಿದ್ದೆ ಇದೊಂದು ರಂಗನ ತಿಟ್ಟು ಇದ್ದಂತೆ ಬೆಂಗಳೂರು ಅಂತಾರಾಷ್ಟ್ರೀಯ ಸಿನಿಮಾ ಉತ್ಸವ ಹದಿನಾರು ವರ್ಷಗಳ ಹಿಂದೆ ಈ ಉತ್ಸವನ ನಾನು ಉದ್ಘಾಟನೆ ಮಾಡಿದ್ದೆ ಅದಂತಹ ಚೈತನ್ಯ ಬೆಂಗಳೂರಿಗೆ ಕರ್ನಾಟಕಕ್ಕೆ ಒಂದು ನಮ್ಮ ರಂಗನ ತಿಟ್ಟು ಅಂತೀವಲ್ಲ ಹಾಗೆ ಬೇರೆ ಬೇರೆ ದೇಶದ ಬೇರೆ ಬೇರೆ ರಾಷ್ಟ್ರದ ಹಾಗೆ ಒಂದು ಉತ್ಸವ ಆಗ್ಬೇಕು ಅಂತ ತುಂಬಾ ಮುತುವರ್ಜಿಯಿಂದ ಚೈತನ್ಯ ಪೂರಿತವಾಗಿ ಶುರು ಮಾಡಿದಂತಹ ಉತ್ಸವ ಇಲ್ಲಿ ರಾಷ್ಟ್ರೀಯ ಅಂತಾರಾಷ್ಟ್ರೀಯ ಸಿನಿಮಾ ಪಕ್ಷಿಗಳು ಸೇರುವುದು ವಿಶೇಷ ಅಂತಾರಾಷ್ಟ್ರೀಯ ಚಿತ್ರೋತ್ಸವ ಅಥವಾ ಸಾಹಿತ್ಯೋತ್ಸವಗಳು ಜನರ ಬದುಕನ ಹಾಗೂ ಮನುಷ್ಯತ್ವವನ್ನ ಹಂಚಿಕೊಳ್ಳುವ ವೇದಿಕೆಗಳಾಗಿವೆ ಇಂತಹ ವೇದಿಕೆಗಳಿಗೆ ರಾಜಕೀಯ ಪ್ರವೇಶವಾಗಿರುವುದು ದುರಂತ ಕೆಲ ದೇಶಗಳ ಸಿನಿಮಾಗಳ ಪ್ರದರ್ಶನವನ್ನ ಕೇಂದ್ರ ಸರ್ಕಾರ ಅನುವು ಮಾಡಿಕೊಡದಿರುವುದನ್ನು ರಾಜ್ಯ ಸರ್ಕಾರ ಖಂಡಿಸಬೇಕು ಹಾಗೆ ಅದನ್ನ ವಿರೋಧಿಸುವ ಮೂಲಕ ನಮ್ಮ ಚಿತ್ರೋತ್ಸವಕ್ಕೆ ಬೆಂಬಲವಾಗಿ ನಿಲ್ಬೇಕು ಅಂತ ಪ್ರಕಾಶ್ ರಾಜ್ ಮನವಿಯನ್ನ ಮಾಡಿಕೊಂಡ್ರು ಅಂದ್ರೆ ಸಿನಿಮಾಗಳನ್ನ ಬೆಂಬಲಿಸಿ ಕವನ ವಾಚನವನ್ನ ಕೂಡ ಮಾಡಿದ್ರು ವಿಜಯನಗರ ಜಿಲ್ಲೆಯ ಅಂಕ ಸಮುದ್ರ ಪಕ್ಷಿಧಾಮವನ್ನ ಹೋಲಿಸಿ ಮಾತನಾಡಿದ ಪ್ರಕಾಶ್ ರಾಜ್ ಇಂತಹ ಸಾಂಸ್ಕೃತಿಕ ವಿನಿಮಯದ ಕಾರ್ಯಕ್ರಮದಲ್ಲಿ ರಾಜಕೀಯ ಮಾಡದಂತೆ ಪ್ರತಿರೋಧಿಸಲು ರಾಜ್ಯ ಸರ್ಕಾರವನ್ನ ಒತ್ತಾಯಿಸಿದ್ರು ಕೇರಳದ ಫೆಸ್ಟಿವಲ್ನಲ್ಲೂ ಮಾಡಿದ್ರು ಆದ್ರೆ ಅಲ್ಲಿಯ ಸರ್ಕಾರ ನಿಂತು ಆ ಪ್ರದರ್ಶನಗಳಿಗೆ ಅನುವು ಮಾಡಿಕೊಡುತ್ತೆ ಆ ಒಂದು ಪ್ರತಿರೋಧವನ್ನ ಬೆಂಗಳೂರಿನ ಚಲನಚಿತ್ರೋತ್ಸವದಲ್ಲಿ ನಿಮ್ಮ ರಾಜಕೀಯದ ಹುನ್ನಾರಗಳು ನಡೆಯೋಲ್ಲ ಅನ್ನೋದನ್ನ ಕರ್ನಾಟಕ ಸರ್ಕಾರವಾಗಲಿ ಚಲನಚಿತ್ರ ಅಕಾಡೆಮಿ ಆಗಲಿ ಪ್ರತಿರೋಧಿಸಬೇಕು ಪ್ರತಿಭಟಿಸಬೇಕು ಅಂತ ರಾಯಭರಿವಾಗಿ ನಾನು ಒತ್ತಾಯಿಸ್ತಾ ಇದ್ದೇನೆ ನನ್ನ ಪ್ರತಿಭಟನೆಯನ್ನ ನೀವು ಪ್ಯಾಲೆಸ್ಟೀನಿಯನ್ನ ನೋಡಿ ನಮ್ಮ ಕಷ್ಟಗಳಿಗೆ ನಮ್ಮ ನೋವುಗಳಿಗೆ ನಾವು ಸುರಿಸುವ ಕಣ್ಣೀರಿನ ಪರಿಚಯ ನಮ್ಮ ಕೆನ್ನೆಗಿದ್ರೆ ಸಾಲ್ದು ಇನ್ನೊಬ್ಬರ ನೋವಿಗೂ ನಾವು ಅಳುವ ಕಣ್ಣೀರಿನ ಪರಿಚಯ ನಮ್ಮ ಕೆಣ್ಣೆಗೆ ನಾವು ಮಾಡಿದ್ರೇನೆ ನಾವು ಮನುಷ್ಯರಾಗುತ್ತೆ ನೀವು ಪ್ಯಾಲೆಸ್ಟೀನಿಯನ್ ಸಿನಿಮಾಗಳನ್ನ ಇಲ್ಲಿ ಪ್ರದರ್ಶಿಸಕ್ಕೆ ಬಿಡದೇ ಇದ್ರೆ ಈ ವೇದಿಕೆಯಲ್ಲಿ ನಾನು ಅಲ್ಲಿಯ ನೋವನ್ನು ಅಲ್ಲಿಯ ಪದ್ಯವನ್ನು ಓದ್ತೇನೆ ಪ್ಯಾಲೆಸ್ಟೀನಿಯನ್ ಆ ನೋವಿನ ಪದ್ಯವನ್ನು ಓದೋದ್ರ ಓದೋದರ ಮೂಲಕ ನನ್ನ ಪ್ರತಿರೋಧವನ್ನು ಹೇಳಲಿಕ್ಕೆ ನಾನು ಇಷ್ಟಪಡ್ತೇನೆ ಅಲ್ಲೊಂದು ಪದ್ಯ ಇದೆ ದ ವಾರ್ಸ್ ವಿಲ್ ಎಂಡ್ And the leaders will shake hands and disperse. But that old lady will still be waiting for her son. And that woman will be waiting for her husband. And the children would be waiting for their heroic father. I don't know who sold my homeland, but I know who paid the price for it. ನಾಯಕರು ಕೈಕುಲುಕಿ ತೆರಳುತ್ತಾರೆ ಆದರೆ ಆ ವೃದ್ಧೆ ತನ್ನ ಮಗನಿಗಾಗಿ ಕಾಯುತ್ತಿರುತ್ತಾಳೆ ಆ ಹೆಣ್ಣುಮಗಳು ತನ್ನ ಗಂಡನಿಗಾಗಿ ಕಾಯುತ್ತಿರುತ್ತಾಳೆ ಆ ಮಕ್ಕಳು ತಮ್ಮ ವೀರನಾದ ಅಪ್ಪನಿಗೋಸ್ಕರ ಕಾಯ್ತಾ ಇದ್ದಾರೆ ನನ್ನ ಮಣ್ಣನ್ನ ನನ್ನ ಮಾತೃಭೂಮಿಯನ್ನ ಮಾರಿದವರ್ಯಾರೆಂದು ನನಗೆ ಗೊತ್ತಿಲ್ಲ ಆದರೆ ಅದಕ್ಕೆ ಬೆಲೆ ತೆತ್ತವರು ಯಾರೆಂದು ನನಗೆ ಗೊತ್ತು ಪ್ರಕಾಶ್ ರಾಜ್ ಮಾತಿಗೆ ಬಿಜೆಪಿ ನಾಯಕರು ವಿರೋಧ ಇದ್ದು ಪ್ಯಾಲೆಸ್ತೀನ್ ಸಿನಿಮಾಗಳು ಪ್ರೊಪಗಂಡಾದ ಸಿನಿಮಾಗಳಾಗಿವೆ ಬಾಂಗ್ಲಾ ಹಿಂದೂಗಳ ಮೇಲಿನ ಹಲ್ಲೆಗಳ ಚಿತ್ರಗಳನ್ನ ಹಾಕಿ ಅಂತ ಹೇಳಿ ನೋಡೋಣ ಅಂತ ಪ್ರಕಾಶ್ ರಾಜ್ಗೆ ಬಿಜೆಪಿ ನಾಯಕರು ಸವಾಲು ಹಾಕಿದ್ದಾರೆ ನೋಡಿ ಒಂದು ಅದ್ಭುತವಾದ ಹೃದಯವಂತ ಸರ್ವ ಜನಾಂಗದ ಶಾಂತಿಯ ತೋಟ ಅಂತಿವೆ ನಮ್ಮ ವಿಜಯನಗರ ಡಿಸ್ಟ್ರಿಕ್ಟ್ ನಲ್ಲಿ ಒಂದು ದೊಡ್ಡ ಕೆರೆ ಇದೆ ಆ ಕೆರೆಗೆ ಅಂಕ ಸಮುದ್ರ ಅಂತ ಹೆಸರು ಅಲ್ಲಿ ಇತ್ತೀಚಿನ ವರ್ಷಗಳಲ್ಲಿ ಬೇರೆ ಬೇರೆ ದೇಶಗಳಿಂದ ರಾಜ್ಯಗಳಿಂದ ಹಕ್ಕಿಗಳು ಬರ್ತಾ ಇವೆ ಮಕ್ಕಳು ಮಾಡಿ ಮರಿ ಮಾಡಿ ಸಂತೋಷವಾಗಿ ಅಲ್ಲಿ ಸುತ್ತಿರುವ ಹೊಲಗಳಲ್ಲಿರುವ ಊಟವನ್ನು ಹುಡುಕ್ತಾ ಹೋಗ್ತಾ ಇದೆ ಪ್ರಾಯಶಃ ಅಲ್ಲಿರುವ ತುಂಬಾ ವೈವಿಧ್ಯಮಯವಾದ ಬೆಳೆಗಳಿರ್ಬೋದು ಅಲ್ಲಿ ರೈತರು ಕಡಲೆ ಬೆಳಿತಾರೆ ಸೊಪ್ಪಿನ ಕಡಲೆ ಬೆಳಿತಾರೆ ಭತ್ತ ಬೆಳೀತಾರೆ ಜೋಳ ಬೆಳೀತಾರೆ ನವಣೆ ಬೆಳೀತಾರೆ ಆಗ ಒಬ್ಬ ರೈತನನ್ನ ನಮ್ಮ ಕನ್ನಡ ನಾಡಿನ ರೈತನನ್ನ ನಮ್ಮ ಕೃಪಾ ಅವರು ನೋಡಿದ್ರಂತೆ ಅಲ್ಲಪ್ಪ ಈ ಹಕ್ಕಿಗಳೆಲ್ಲ ಬಂದು ನಿನ್ ತೋಟದಲ್ಲಿ ತಿಂತಾ ಇದೆಯಲ್ಲ ಏನು ಪರವಾಗಿಲ್ಲವಾ ಅಂದರೆ ಅರೇ ಸರ್ ಗುಬ್ಬಿಗಳು ಸರ್ ಎಷ್ಟು ತಿನ್ನುತ್ತೆ ಬುಡಿ ಸರ್ ಅಂದರೆ ಇದು ಈ ಮಣ್ಣಿನ ಹೃದಯ ವೈಶಾಲ್ಯತೆ ಆ ಗುಣ ನಮ್ಮ ಉತ್ಸವಕ್ಕೂ ಬರಬೇಕು ಈ ಥರದ ಸರ್ಕಾರಗಳ ಬೇರೆ ಸಿನಿಮಾಗಳನ್ನ ನಮ್ಮ ರಾಜ್ಯದಲ್ಲಿ ಪ್ರದರ್ಶನ ಮಾಡಲಿಕ್ಕೆ ಬಿಡಲ್ಲ ಅನ್ನೋದರ ಬಗ್ಗೆ ತಾವು ಬಹಳ ದೊಡ್ಡ ಪ್ರತಿರೋಧವನ್ನ ಪ್ರತಿಭಟನೆಯನ್ನು ಗಟ್ಟಿದ ನೀಲ ನಿಲ್ಲು ತಗೊಳ್ಬೇಕು ಅಂತ ವಿನಂತಿ ಅಷ್ಟೇ ಅಲ್ಲ ಒತ್ತಾಯಿಸ್ತಾ ಇದ್ದೀನಿ ಇದರ ಹಿಂದೆ ಒಂದು ಹಿಡನ್ ಅಜೆಂಡಾ ಇದೆ ಅಂತ ಗರಂ ಆಗಿದ್ದಾರೆ ಶಾಸಕ ಭರತ್ ಶೆಟ್ಟಿ ಶಾಸಕ ಮಹೇಶ್ ತೆಂಗಿನಕಾಯಿ ಸೇರಿದಂತೆ ಹಲವರು ಈ ಬಗ್ಗೆ ವಿರೋಧವನ್ನ ವ್ಯಕ್ತಪಡಿಸಿದ್ದು ಪ್ರಕಾಶ್ ರಾಜ್ ಅವರಿಗೆ ಚಾಲೆಂಜ್ ಒಂದನ್ನ ಹಾಕಿದ್ದಾರೆ